ಇನ್ನೊಬ್ಬರು ಅರ್ಥ ಮಾಡಿಕೊಳ್ಳದೆ ಹೋದ್ರೂ ನಿಮಗ್ ನೀವು ಸ್ಪಷ್ಟವಾಗಿರಿ. ಇದು ಜೀವನದ ನಿಜವಾದ ಬೆಳಕು. ನಿಮ್ಮನ್ನ ಯಾರಾದ್ರೂ ತಪ್ಪಾಗಿ ಅರ್ಥ ಮಾಡಿಕೊಂಡಾಗ ತುಂಬಾ ನೋವಾಗುತ್ತೆ. ಆದ್ರೆ ನಿಮ್ಮ ನಿಷ್ಕಳಂಕ ಉದ್ದೇಶ ನಿಮಗ್ ತಿಳಿದಿದ್ರೆ ಸಾಕು. ನಿಮ್ಮ ಮನಸ್ಸು ಶುದ್ಧವಾಗಿದ್ರೆ ಹೊರಗಿನ ಗದ್ದಲ ನಿಮ್ಮ ಮನಸ್ಸನ್ನ ತಲ್ಲಣಗೊಳಿಸೋದಿಲ್ಲ. ಬೇರೆಯವರು ಒಪ್ಪದೇ ಇದ್ರೂ ನೀವು ಸತ್ಯದ ಪರ ನಿಂತಾಗ ಅದರಲ್ಲೇ ಒಂದು ಶಾಂತಿ ಇದೆ. ಬೇರೆ ಜನ ನಿಮ್ಮ ಮೌನವನ್ನ ಅಹಂಕಾರವೆಂದುಕೊಳ್ಳಬಹುದು, ಆದ್ರೆ ಅದು ನಿಮ್ಮ ಆತ್ಮದ ನೆಲೆ. ನೀವು ಎಲ್ಲರಂತೆ ನಡೆದುಕೊಳ್ಬೇಕೆಂಬ ನಿಯಮವಿಲ್ಲ. ನಿಮ್ಮ ಪಥ ಬೇರೆಯಾಗಿದ್ರೂ ಅದು ನಿಮ್ಮ ಅಂತಃಕರಣದ ದಾರಿಯಾಗಿರ್ಬೇಕು. ಸ್ಪಷ್ಟತೆ ಎಂದರೆ ನಿಮ್ಮೊಳಗಿನ ಸತ್ಯದ ಬೆಳಕು. ಅದು ಹೊರಗಿನ ತೇಜಸ್ಸಲ್ಲ, ನಿಮ್ಮ ಮೌನದ ಆಳದಲ್ಲಿ ಅಡಗಿರುತ್ತೆ. ನಿಮ್ಮ ನಿರ್ಧಾರಗಳು ಸ್ಪಷ್ಟವಾಗಿದ್ದರೆ ಇತರರ ಪ್ರಶ್ನೆಗಳು ನಿಮ್ಮ ಹೆಜ್ಜೆಗಳನ್ನ ತಡೆಯೋದಿಲ್ಲ. ನಿಮ್ಮನ್ನ ತಿರಸ್ಕರಿಸಿದ್ರೂ ಪರವಾಗಿಲ್ಲ, ನಿಮ್ಮ ನಡವಳಿಕೆ ನೈಜವಾಗಿರ್ಲಿ. ವಿರೋಧ ಎದುರಾದ್ರೂ ಪರವಾಗಿಲ್ಲ, ನಿಮ್ಮ ನಡಿಗೆ ದಿಟ್ಟವಾಗಿರ್ಲಿ. ಸ್ಪಷ್ಟತೆ ಅಂದರೆ ಗರ್ವವಲ್ಲ, ಅದು ಗಂಭೀರತೆ. ನೀವು ಯಾರು, ಏನ್ ಬೇಕು, ಯಾಕೆ ಬೇಕು ಎಂಬುದನ್ನ ತಿಳಿದಿರೋ ಸ್ಥಿತಿ. ನಿಮ್ಮೊಳಗಿನ ಈ ಸ್ಪಷ್ಟತೆಯ ಶಕ್ತಿ ನಿಮ್ಮನ್ನ ಕುಗ್ಗಿಸಲು ಹೊರಟ ಮಾತುಗಳನ್ನ ಮೌನಗೊಳಿಸುತ್ತೆ. ಅದು ನಿಮಗೆ ದಾರಿ ತೋರಿಸುತ್ತೆ, ನಿಮ್ಮ ಹೆಜ್ಜೆಗೆ ಧೈರ್ಯ ತುಂಬುತ್ತೆ. ಹಾಗಾಗಿ ಎಲ್ಲರನ್ನ ಅರ್ಥ ಮಾಡ್ಕೊಳ್ಳೋದಕ್ಕಾಗಿ ಬದುಕಬೇಕಾಗಿಲ್ಲ. ನಿಮ್ಮ ಶುದ್ಧ ಮಾತು, ನಿಮ್ಮ ನೈತಿಕತೆ ಮತ್ತು ಧೈರ್ಯವನ್ನ ನಂಬಿ ಬದುಕಿ. ನೀವು ನಿಮಗೆ ಸ್ಪಷ್ಟವಾಗಿದ್ರೆ ಸಾಕು, ಅಲ್ಲಿ ನಿಜವಾದ ಬೆಳಕು ಹೊಳೆಯುತ್ತೆ.